ನಮಸ್ತೆ ಎಲ್ಲರಿಗೂ. ಗಣಿತ ಕಲಿಕೆ ತುಂಬ ಸುಲಭ ಸರಮಾಲೆಗೆ ಎಲ್ಲರನ್ನ ಸ್ವಾಗತ ಕೋರುತ್ತಾ ಇಂದಿನ ದಿನ ರೂಪಾಯಿ ಪರಿಚಯವನ್ನು ಮಾಡಿಕೊಳ್ಳಿಕ್ಕೆ ನಾನು ಚಟುವಟಿಕೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇದು 1 ರೂಪಾಯಿ ನಕಲಿ ನೋಟು. ಏನಿದೆ ಇದು? 1 ರೂಪಾಯಿ ನಕಲಿ ನೋಟು. ಈಗ 1 ರೂಪಾಯಿ ಇಂಥ ನೋಟುಗಳು ಚಲಾವಣೆಯಲ್ಲಿ ಇಲ್ಲ. ಆದರೆ ರೂಪಾಯಿಯ ಬೆಲೆಯನ್ನು ನಾವು ಯಾವ ರೀತಿಯಾಗಿ ಮಾಡ್ತಾಯಿದ್ದೀವಿ ಅನ್ನೋದನ್ನು ತಿಳ್ಕೊಳ್ಳೋಣ. 1 ರೂಪಾಯಿ, ಈ 1 ರೂಪಾಯಿಗೆ ನಮಗೆ ಪೈಸೆಗಳು ಎಷ್ಟು ಅನ್ನೋದನ್ನು ನೋಡೋಣ. 1 ರೂಪಾಯಿಗೆ ನಮಗೆ ಎಷ್ಟು ಪೈಸೆಗಳು? 100 ಪೈಸೆಗಳು. 1 ರೂಪಾಯಿಗೆ 100 ಪೈಸೆಗಳು. ಈ 1 ರೂಪಾಯಿಗೆ ಈ ಹಿಂದೆ ನಾವು ಬಳಕೆಯಲ್ಲಿ ಮಾಡ್ತಾ ಇರುವಂಥವು 1 ಪೈಸೆ, 1 ಪೈಸೆಯು ಇದ್ದು 1 ಪೈಸೆ, ಆನಂತರ 10 ಪೈಸೆ, 10 ಪೈಸೆ ಈಗೆಲ್ಲ ಬಿಲ್ಲೆಯಲ್ಲಿ ಬಂದುಬಿಟ್ಟಿದ್ದಾವೆ. ಆದರೆ ಹಿಂದಿನ ಕಾಲದಲ್ಲಿ ಎಲ್ಲವೂ 10 ಪೈಸೆ, 5 ಪೈಸೆ, 20 ಪೈಸೆ, ಆನಂತರ 25 ಪೈಸೆ, 4 ಆಣೆ ಅನ್ನುವಂಥವು ಎಲ್ಲ ಇದ್ದವು. ಈಗೆಲ್ಲವೂ ಇಲ್ಲ. ಈಗ 50 ಪೈಸೆ, 50 ಪೈಸೆ. ಈಗ ನಮಗೆ 1 ರೂಪಾಯಿಗೆ 50 ಪೈಸೆ ಎಷ್ಟಿರಬೇಕಾಗಿತ್ತು? 2 50 ಪೈಸೆ ಇದ್ದರೆ ಏನು 1 ರೂಪಾಯಿ ಆಗ್ತಾಯಿತ್ತು. 2 50 ಪೈಸೆ 1 ರೂಪಾಯಿ ಅಂದರೆ 50 ಪೈಸೆ 50 ಪೈಸೆ ಅಂದರೆ ಎಷ್ಟಾಯಿತು? 100 ಪೈಸೆ. 2 50 ಪೈಸೆ 1 ರೂಪಾಯಿ ಆಗ್ತಾಯಿತ್ತು. ಹಾಗೆಯೇ 10 ಪೈಸೆಯು ಎಷ್ಟಿರಬೇಕಾಗಿತ್ತು 1 ರೂಪಾಯಿಗೆ? 10 ಪೈಸೆಯು ಎಷ್ಟಿರಬೇಕಾಗಿತ್ತು? 1 10 ಪೈಸೆ, 20, 30 ಪೈಸೆ, 40 ಪೈಸೆ, 50 ಪೈಸೆ, 60, 70, 80, 90, 100. ಅಂದರೆ 10 ಪೈಸೆಯು ಎಷ್ಟು ಇರಬೇಕು ನಮಗೆ? 10. 10 ಪೈಸೆಯು 10 ಇದ್ದರೆ ಏನಾಗ್ತಾಯಿತ್ತು? 1 ರೂಪಾಯಿ ಆಗ್ತಾಯಿತ್ತು. 10 ಪೈಸೆಯು ಎಷ್ಟು? 10 ಇದ್ದರೆ ಎಷ್ಟಾಗ್ತಾಯಿತ್ತು ನಮಗೆ? 1 ರೂಪಾಯಿ ಆಗ್ತಾಯಿತ್ತು. 50 ಪೈಸೆಯು ಎಷ್ಟಿದ್ರೆ? 50 ಪೈಸೆಯು 2 ಇದ್ದರೆ 1 ರೂಪಾಯಿ ಆಗ್ತಾಯಿತ್ತು. 50 ಪೈಸೆಯು 2 ಇರಬೇಕಾಗಿತ್ತು. ಆನಂತರ 10 ಪೈಸೆಯು 10 ಇರಬೇಕಾಗಿತ್ತು, 1 ರೂಪಾಯಿ ಆಗ್ತಾಯಿತ್ತು. 20 ಪೈಸೆಯು ನಮಗೆ 10 ಪೈಸೆ ಆದ ನಂತರ 20 ಪೈಸೆಯು, 20 ಪೈಸೆಯು 20 ಇದ್ದರೆ ನಮಗೆ 1 ರೂಪಾಯಿ ಆಗ್ತಾಯಿತ್ತು. ಹಾಗೆಯೇ 25 ಪೈಸೆಯು 1, 2, 3, 4 ಇದ್ದರೆ ಎಷ್ಟಾಗ್ತಾಯಿತ್ತು ನಮಗೆ? 1 ರೂಪಾಯಿ ಆಗ್ತಾಯಿತ್ತು. 25 ಪೈಸೆಯು ನಾಲ್ಕಿದ್ದರೆ ನಮಗೆ 1 ರೂಪಾಯಿ ಆಗ್ತಾಯಿತ್ತು. 10 ಪೈಸೆವು 10 ಇದ್ದರೆ 1 ರೂಪಾಯಿ. ನೋಡಿರಿ, ನಾವು 1 ರೂಪಾಯಿಯನ್ನು ಸುಲಭವಾಗಿ ಹೇಳ್ಬಿಡ್ತೀವಿ, ಆದರೆ 1 ರೂಪಾಯಿ 100 ಪೈಸೆಯಿಂದ ಆಗಿದೆ. 1 ರೂಪಾಯಿ ಆಗಬೇಕಂದ್ರೆ ನಮ್ಗೆ ಪೈಸೆ ಎಷ್ಟು ಬೇಕು? 100 ಪೈಸೆಗಳು ಬೇಕು. 1 ರೂಪಾಯಿಗೆ 100 ಪೈಸೆಗಳು ಇದ್ದಾಗ ನಮಗೇನಾಗ್ತಾಯಿತ್ತು? 1 ರೂಪಾಯಿ ಆಗುತ್ತೆ. ಇದು 1 ರೂಪಾಯಿಗೆ ಇದನ್ನೇ ನಾವು 2 ರೂಪಾಯಿಗೆ ಏನಾದರೂ ಇದನ್ನು ಹೋಲಿಸ್ಕೊಂಡ್ರೆ ಎಷ್ಟಾಗತ್ತೆ? 2 ರೂಪಾಯಿಗೆ ಹೋಲಿಸ್ಕೊಂಡ್ರೆ ಎಷ್ಟಾಗತ್ತೆ? 2 ರೂಪಾಯಿಗೆ 200 ಪೈಸೆ. ಎಷ್ಟು ಪೈಸೆ? 200 ಪೈಸೆ. 1 ರೂಪಾಯಿಗೆ 100 ಪೈಸೆ ಈಗಾಗಲೇ ನೋಡಿದ್ದೀವಿ. 100 ಪೈಸೆದನ್ನು ನಾನು ಇಲ್ಲಿಟ್ಟಿದ್ದೀನಿ. ಹಾಗೆಯೇ 10 ಪೈಸೆವು 10 ಇದ್ದರೆ 1 ರೂಪಾಯಿ ಆಗುತ್ತೆ ಅನ್ನೋದನ್ನು ನೋಡ್ಕೊಂಡಿದ್ದೀವಿ. ಆನಂತರ 50 ಪೈಸೆವು 2 ಇದ್ರೇನು ನಮಗೆ 1 ರೂಪಾಯಿ ಆಗುತ್ತೆ ಅನ್ನೋದು ಆಗಲೇ ನೋಡಿದ್ದೀವಿ. ಆನಂತರ 25 ಪೈಸೆವು 4 ಇದ್ರೂ 1 ರೂಪಾಯಿ ಆಗುತ್ತೆ ಅಂತ ನೋಡ್ಕೊಂಡಿದ್ದೀವಿ. ಈಗ 2 ರೂಪಾಯಿಗೆ 200 ಪೈಸೆ, 2 ರೂಪಾಯಿಗೆ 200 ಪೈಸೆ, 5 ರೂಪಾಯಿಗೆ 500 ಪೈಸೆ, 10 ರೂಪಾಯಿಗೆ 1000 ಪೈಸೆಗಳು. ಎಷ್ಟಾದರೆ 10 ರೂಪಾಯಿ ಆಗುತ್ತೆ? 1000 ಪೈಸೆಗಳಿದ್ದರೆ 10 ರೂಪಾಯಿ ಆಗುತ್ತೆ. 1000 ಪೈಸೆಗಳಿದ್ರೆ ಎಷ್ಟಾಗುತ್ತೆ ನಮಗೆ? 10 ರೂಪಾಯಿ. 2 ರೂಪಾಯಿಗೆ 200 ಪೈಸೆ, 5 ರೂಪಾಯಿಗೆ 500 ಪೈಸೆ, 10 ರೂಪಾಯಿಗೆ 1000 ಪೈಸೆ. ಅದೇ ಇದೇನಾದರೂ 6 ರೂಪಾಯಿ ಇದ್ದರೆ ಒಂದು 5 ರೂಪಾಯಿದು ಮತ್ತು 1 ರೂಪಾಯಿದು. 6 ರೂಪಾಯಿ ಇದ್ದರೆ 600 ಪೈಸೆ. ಎಷ್ಟಾಗತ್ತೆ? 600 ಪೈಸೆ ಆಗತ್ತೆ. 6 ರೂಪಾಯಿಗೆ 600 ಪೈಸೆ. 7 ರೂಪಾಯಿ ಇದ್ದರೆ 700 ಪೈಸೆ. 7 ರೂಪಾಯಿ ಅಂದರೆ 5 ಮತ್ತು ಒಂದು 2 ರೂಪಾಯಿದು ಸೇರಿಸ್ಕೊಂಡಾಗ ಎಷ್ಟಾಗುತ್ತೆ ನಮಗೆ? 700 ಪೈಸೆ ಆಗುತ್ತೆ. 700 ಪೈಸೆ. 8 ರೂಪಾಯಿಯನ್ನು ಮಾಡಿದಾಗ ನಾವು 5 ರೂಪಾಯಿದು ಒಂದು, ಹಾಗೆ ಇದರಲ್ಲಿ 5, 6, 7, 8 ರೂಪಾಯಿಯನ್ನು ಮಾಡಿದಾಗ ಎಷ್ಟಾಗುತ್ತೆ ನಮಗೆ? 800 ಪೈಸೆ. 800 ಪೈಸೆ. 9 ರೂಪಾಯಿಯನ್ನು ಮಾಡಿದಾಗ 900 ಪೈಸೆ. 9 ರೂಪಾಯಿಯನ್ನು ಮಾಡೋಣ. ಇದರಲ್ಲಿ ನಮಗೆ ಇನ್ನು 1 ರೂಪಾಯಿಯನ್ನು ಸೇರಿಸ್ಕೊಳ್ಳೋಣ. 1 ರೂಪಾಯಿಯನ್ನು ಸೇರಿಸ್ಕೊಂಡಾಗ ನಮಗೆ ಎಷ್ಟಾಗುತ್ತೆ? 900 ಪೈಸೆ ಆಗುತ್ತೆ. ಅಂದರೆ ನಾವು 1 ರೂಪಾಯಿಯನ್ನು ತೆಗೆದು 2 ರೂಪಾಯಿಯನ್ನು ಹಾಕೋಣ. ಈಗ ಎಷ್ಟಾಯ್ತು ನಮಗೆ? 5, 1 2 7, 1 2 9, 900 ಪೈಸೆ. ಆನಂತರ 10 ರೂಪಾಯಿಗೆ 1000 ಪೈಸೆ. ಅರ್ಥ ಆಯ್ತಲ್ಲ ಮಕ್ಕಳೇ, ಯಾವ ರೀತಿಯಾಗಿ ನಾವು ಪೈಸೆಯಿಂದನೇ ಮುಂದೆ ಹೋಗ್ತಾ ಇದ್ದೀವಿ ಅಂಥೇಳಿ. ಈ 1000 ಪೈಸೆ ಅಂದಾಗ ನಮಗೆ 10 ರೂಪಾಯಿ ಆಗುತ್ತೆ. 6 ರೂಪಾಯಿ ಅಂದಾಗ 600 ಪೈಸೆ, 7 ರೂಪಾಯಿ ಅಂತಂದಾಗ 700 ಪೈಸೆ, 8 ಅಂದಾಗ 800 ಪೈಸೆ, 9 ಅಂದಾಗ 900 ಪೈಸೆ, 10 ರೂಪಾಯಿ ಅಂದಾಗ ನಮಗೆ 1000 ಪೈಸೆ. ನಾವು ಇದೇ ರೀತಿಯಾಗಿ ಮುಂದುವರೆದು 50 ರೂಪಾಯಿಯನ್ನು ನೋಡ್ಕೊಳ್ಳೋಣ. 20 ರೂಪಾಯಿದು ಒಂದಿದೆ, 20 ರೂಪಾಯಿದು ಒಂದು ನೋಟನ್ನು ಹಾಕೋಣ. ಇಲ್ಲಿ 10,000ಕ್ಕೆ 10 ರೂಪಾಯಿಗೆ 1000 ಪೈಸೆ, 20 ರೂಪಾಯಿನ ಇಟ್ಟಿದ್ದೀನಿ 2000 ಪೈಸೆ, 50 ರೂಪಾಯಿಗೆ 5000 ಪೈಸೆ, 100 ರೂಪಾಯಿಗೆ 10,000 ಪೈಸೆ, 100 ರೂಪಾಯಿಗೆ 10,000 ಪೈಸೆ ಆಗುತ್ತೆ. ಇದನ್ನು ನೀವು ಮಕ್ಕಳಿಗೆ ಹೊಂದಿಸಿ ಬರೆಯೋದನ್ನು ಲೆಕ್ಕಗಳನ್ನು ಕೊಟ್ಟರು ಮಕ್ಕಳು ಹೊಂದಿಸಿ ಬರೆಯೋ ರೀತಿಯಲ್ಲಿ ಮಾಡುವಂತೆ ನಾವು ಚಾರ್ಟನ್ನು ರೆಡಿ ಮಾಡಿ ಮಾಡ್ಬೋದು. ಹಿಂದೆ ಮುಂದೆಯನ್ನು ಕೊಟ್ಟ ನಂತರ ನಾವು ಪೈಸೆಗಳ ಲೆಕ್ಕವನ್ನು ಮಕ್ಕಳಿಗೆ ರೂಢಿ ಮಾಡಿಸ್ಬೋದು. ಮಕ್ಕಳಿಗೆ ಹೊಂದಿಸಿ ಬರೆಯೋದು ಲೆಕ್ಕವನ್ನು ನಾವು ಯಾವ ರೀತಿಯಾಗಿ ಮಕ್ಕಳಿಗೆ ರೂಪಾಯಿ ಲೆಕ್ಕದಲ್ಲಿ ಮಾಡಿಸ್ಬೋದು ಅನ್ನೋದಕ್ಕೆ ಈ ಚಟುವಟಿಕೆಯನ್ನು ರೂಪಿಸ್ಕೊಂಡಿದ್ದೀನಿ. ಇಲ್ಲಿ 2 ರೂಪಾಯಿ ನೋಟಿದೆ. 2 ರೂಪಾಯಿ ನೋಟಿಗೆ ಸಮನಾಗಿ ಹೊಂದಿಸಿ ಬರೆಯುವಂಥದ್ದು 2 1 ರೂಪಾಯಿ ನೋಟುಗಳು ಸರಿಯಾಗಿ ಹೊಂದಿಸಿದ್ದಾರೆ ಅಂತ. 5 ರೂಪಾಯಿಗೆ 5 ರೂಪಾಯಿ ನೋಟಿಗೆ ಇಲ್ಲಿ 2 ರೂಪಾಯಿಯು 2, 1 ರೂಪಾಯಿದು 1, ಅಂದರೆ 5 ರೂಪಾಯಿಯನ್ನು ಇಲ್ಲಿನೂ ಸರಿಯಾಗಿ ಹೊಂದಿಸಿ ಬರೆದಿದ್ದಾರೆ. ಹಾಗೆ ಇಲ್ಲಿ 10 ರೂಪಾಯಿ ನೋಟಿದೆ. 10 ರೂಪಾಯಿ ನೋಟಿಗೆ ಇಲ್ಲಿ 5 ರೂಪಾಯಿಯು 2 ನೋಟ್ಗಳನ್ನು ಹೊಂದಿಸಿದ್ದಾರೆ. ಹೊಂದಿಸಿ ಬರೆಯೋದನ್ನು ಅವರು ನೀಟಾಗಿ ಮಾಡಿದ್ದಾರೆ ಮಕ್ಕಳು ಅಂತ. ಹಾಗೆಯೇ ಇಲ್ಲಿ 50 ರೂಪಾಯಿ ಇದೆ. 50 ರೂಪಾಯಿಗೆ ಎಷ್ಟು ಹೊಂದಿಸಿದ್ದಾರೆ ಅನ್ನೋದನ್ನು ನೋಡ್ಕೊಳ್ಳೋಣ. 10 ರೂಪಾಯಿಯು 1, 2, 3, 4, 5, ಅಂದರೆ 10, 20, 30, 40, 50. 10 ರೂಪಾಯಿಯು 5 ಮಕ್ಕಳು ಹೊಂದಿಸಿದ್ದಾರೆ, ಅಂದರೆ ಹೊಂದಿಸಿ ಬರೆಯೋದನ್ನು ಸರಿಯಾಗಿ ಮಾಡಿದ್ದಾರೆ ಅಂತ ಇದರ ಅರ್ಥ. ಅಂದರೆ ಮಕ್ಕಳಿಗೆ ರೂಪಾಯಿಗಳ ಹೊಂದಾಣಿಕೆ ಅರ್ಥ ಆಗಿದೆ ಅಂತ. 10 ರೂಪಾಯಿ ಆಗಬೇಕು ಅಂದರೆ ನಮಗೆ 1 ರೂಪಾಯಿಯು 10 ಬೇಕು. 2 ರೂಪಾಯಿ ಆಗಬೇಕು ಅಂದರೆ 1 ರೂಪಾಯಿಯು 2 ಬೇಕು. 5 ರೂಪಾಯಿ ಆಗಬೇಕು ಅಂದರೆ 1 ರೂಪಾಯಿ 5 ಬೇಕು. ಇಲ್ಲಾಂದರೆ 2 ರೂಪಾಯಿಯು 2, 1 ರೂಪಾಯಿದು 1, ಈ ರೀತಿ ಆಗಬೇಕು. ಇಲ್ಲಾಂದರೆ 10 ರೂಪಾಯಿ ಆಗಬೇಕು ಅಂದರೆ 1 ರೂಪಾಯಿಯು 10 ಬೇಕು ನಮಗೆ. ಇಲ್ಲ 5 ರೂಪಾಯಿಯು 2 ಬೇಕು, 2 ರೂಪಾಯಿಯು 5 ಬೇಕು. ಈ ರೀತಿಯಾಗಿ ಮಕ್ಕಳು ರೂಪಾಯಿಯ ಹೋಲಿಕೆಯನ್ನು ಸರಿಯಾಗಿ ಮಾಡಿದರೆ ನಮಗೆ ರೂಪಾಯಿಗಳ ಲೆಕ್ಕ ಮಕ್ಕಳು ಅಂಗಡಿಗೆ ಹೋಗಿ ಯಾವುದೇ ರೀತಿಯ ಲೆಕ್ಕ.